ಶಿವಮೊಗ್ಗದಲ್ಲಿ ಯುವನಿಧಿ ಕಾರ್ಯಕ್ರಮವು ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಮಾತನಾಡಿದ್ದಾರೆ. ಪ್ರಣಾಳಿಕೆಯಲ್ಲಿ ಹೇಳಿದ ಘೋಷಣೆಯಲ್ಲಿ ಬಹಳ ಮುಖ್ಯವಾದ ಕಾರ್ಯಕ್ರಮ ಯುವನಿಧಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವರನ್ನ ಶಿವಮೊಗ್ಗಕ್ಕೆ ಕರೆಯಿಸಿ ಒಂದು ಕಾರ್ಯಕ್ರಮ ಮಾಡುವ ಆಸೆಯಿತ್ತು. ಅದರಂತೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಎಂದರು. ಇದರೊಂದಿಗೆ ಭಾರತ್ ಜೋಡೋ ನ್ಯಾಯಯಾತ್ರೆ ಆರಂಭಿಸಿರುವ ರಾಹುಲ್ ಗಾಂಧಿ ಅವರಿಗೆ ಶುಭ ಕೋರಿದರು.
ಮೊದಲನೇದಾಗಿ ಏನು ಮೊನ್ನೆ ಒಂದು ಕಾರ್ಯಕ್ರಮವನ್ನು, ಯುವನಿಧಿ ಅಂತ ಒಂದು ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಒಂದು ಸಹಕಾರದಿಂದ ರಾಜ್ಯ ಮಟ್ಟದಲ್ಲಿ ಬಹಳ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ, ಅದು yuva nidhi ಅಂತ ಕಾರ್ಯಕ್ರಮನ ಸ್ವಾಮಿ ವಿವೇಕಾನಂದ ಅವರ ಜನ್ಮದ ದಿನದಂದು ಏನು ನಾವು ಆಸೆ ಇಟ್ಕೊಂಡಿದ್ವಿ, ಚೆನ್ನಾಗಿ ನಡಿಬೇಕು, ಈ ರಾಜ್ಯಕ್ಕೆ ಒಳ್ಳೆ ಸಂದೇಶವನ್ನು ಹೋಗಬೇಕು. ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಏನು ನಾವು ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥ ಸಾಕಷ್ಟು ಘೋಷಣೆಯಲ್ಲಿ ಅದು ಭಾಳ ಮುಖ್ಯವಾಗಿರ್ತಕ್ಕಂಥ 5 ಘೋಷಣೆಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ. ಅದಾದಮೇಲೆ ಯುವನಿಧಿ ಅಂತ ಕಾರ್ಯಕ್ರಮನ ನನಗೊಂದು ಆಸೆ ಇತ್ತು, ಶಿವಮೊಗ್ಗದಲ್ಲೇ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅವ್ರನ್ನು ಕರೆಸಿ, ಮತ್ತು ಮಂತ್ರಿಮಂಡಲದ ಸಹ ಉದ್ಯೋಗಿಗಳು ಯಾರ್ಯಾರಿದ್ದಾರೆ, ಸಚಿವರು, ಹಿರಿಯರು ಎಲ್ಲರೂ ಕೂಡ ಬರಬೇಕು ಅಂಥೇಳಿ. ಅವತ್ತು ಇನ್ನೂ ಜಾಸ್ತಿ ಬರೋರು ಇದ್ದರು, ಆದರೆ ತಮಗೆ ಗೊತ್ತಿದೆ ರಾಹುಲ್ ಗಾಂಧಿಯವರ ಒಂದು ಭೇಟಿಯನ್ನು ಡೆಲ್ಲಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲವರೆಲ್ಲ ಅಲ್ಲಿ ಹೋದರು. ಆದರೂ ಸಾಕಷ್ಟು ಜನರು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಭಾಳ ಅದ್ಭುತವಾಗಿ ಯಶಸ್ವಿಯನ್ನು ಕೂಡ ಕಂಡಿರ್ತಕ್ಕಂಥದ್ದು ನಮಗೆ ಭಾಳ ಹೆಮ್ಮೆ ಆಗ್ತದೆ. ಮತ್ತು ಒಂದು ಇತಿಹಾಸದ ಪುಟಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸ್ವಾಮಿ ವಿವೇಕಾನಂದ ಅವರ ಜಯಂತಿಯ ಅಂಗವಾಗಿ ನಾವು ಮಾಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಆಗ್ತದೆ.